ಕೆಲವೊಂದು ಸಾರಿ ನಾವು ತುಂಬ ಆಸೆ ಕನಸುಗಳನ್ನು ಕಟ್ಟಿಕೊಂಡು ಕೆಲವೊಂದು ಕೆಲಸಗಳನ್ನು ಮಾಡಿರ್ತೀವಿ, ತುಂಬ ಶ್ರಮವನ್ನು ಹಾಕಿರ್ತೀವಿ, ತುಂಬ ಪ್ರಯತ್ನವನ್ನು ಪಟ್ಟಿರ್ತೀವಿ. ಅದಕ್ಕೆ ಕೆಲವೊಂದು ಸಾರಿ ಪ್ರಯತ್ನಕ್ಕೆ ತಕ್ಕ ಫಲ ಸಿಗೋದಿಲ್ವಾ? ಹಾಗಾದರೆ ಏನು ಮಾಡೋದು? ಇದಕ್ಕೆ ಉತ್ತರ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕಥೆಯನ್ನು ಕೇಳಿ. ಒಬ್ಬ ರೈತ ಇರ್ತಾನೆ, ಆತನಿಗೆ ಒಬ್ಬ ಮಗ ಇರ್ತಾನೆ. ತುಂಬ ಬುದ್ಧಿವಂತ, ವಿದ್ಯಾವಂತ ಆಗಿರ್ತಾನೆ. ಆ ಮಗನನ್ನು ತುಂಬ ಚೆನ್ನಾಗಿ ಓದಿಸ್ಬೇಕು, ಒಂದು ಒಳ್ಳೆಯ ಉನ್ನತ ಅಧಿಕಾರಿಯನ್ನಾಗಿ ಮಾಡಬೇಕು ಅನ್ನೋ ಕನಸು ರೈತನದ್ದಾಗಿರುತ್ತೆ. ಹಾಗಾಗಿ ಮಗನನ್ನ ಪಟ್ಟಣದಲ್ಲಿ ಇಟ್ಟು ಓದಿಸ್ತಾ ಇರ್ತಾನೆ. ಆತನಿಗಾಗಿ ದುಡಿಬೇಕು ಅನ್ನೋ ಹಂಬಲ ಇರುತ್ತೆ. ಹಾಗಾಗಿ ಮಗನನ್ನ ಕರೆದುಕೊಂಡು ಪಟ್ಟಣಕ್ಕೆ ಹೋಗಿ ಒಂದು ಒಳ್ಳೆ ಉತ್ತಮವಾದ ಬೀಜಗಳನ್ನು ತಗೊಂಬಂದು ನಾಟಿ ಮಾಡಿ ಬೆಳೆಯನ್ನ ಬೆಳೆದು ಆ ಬೆಳೆಯನ್ನ ಮಾರಿ ಅದರಿಂದ ಬಂದಂತಹ ದುಡ್ಡನ್ನ ಸಂಗ್ರಹಿಸಿ ಮಗನ ವಿದ್ಯಾಭ್ಯಾಸಕ್ಕಾಗಿ ಮುಂದಿನ ಭವಿಷ್ಯತ್ತಿಗಾಗಿ ನಾವು ಕೂಡಿಡಬೇಕು ಅನ್ನೋ ಒಂದು ಸಂಕಲ್ಪವನ್ನ ಮಾಡಿ ತುಂಬ ಆಸೆಯನ್ನ ಇಟ್ಟುಕೊಂಡು ಸಿಟಿಗೆ ಹೋಗಿ ಬೀಜವನ್ನ ತರ್ತಾನೆ. ಆ ಬೀಜವನ್ನ ನಾಟಿ ಮಾಡೋದಕ್ಕೋಸ್ಕರ ಏನ್ ಮಾಡ್ತಾನೆ, ತನ್ನ ಭೂಮಿಯನ್ನ ತುಂಬಾ ಚೆನ್ನಾಗಿ ಉಳುಮೆ ಮಾಡಿ, ಹದ ಮಾಡಿ, ಹಸನುಗೊಳಿಸಿ ತುಂಬಾ ಶ್ರಮ ಹಾಕ್ತಾನೆ, ತುಂಬಾ ಪ್ರಯತ್ನ ಪಡ್ತಾನೆ ಕಣ್ರಿ. ಎಲ್ಲ ಮಾಡಿ ಕೊನೆಗೊಂದು ದಿನ ಬೀಜವನ್ನ ಬಿತ್ತನೆ ಮಾಡ್ತಾನೆ ಆ ಭೂಮಿಯಲ್ಲಿ. ಆದ್ರೆ ಅವನ ದುರದೃಷ್ಟ ಏನಿದೆ ಅಂದ್ರೆ ಆ ವರ್ಷ ಸರಿಯಾಗಿ ಮಳೆ ಬರೋದೇ ಇಲ್ಲ. ಹಾಗಾಗಿ ಬೀಜ ಮೊಳಕೆ ಒಡೆಯೋದಿಲ್ಲ, ಫಸಲು ಸರಿಯಾಗಿ ಬರೋದಿಲ್ಲ. ತುಂಬಾ ನೊಂದ್ಕೊಂಡ್ಬಿಡ್ತಾನೆ ರೈತ. ತುಂಬ ಮನಸ್ಸಿಗೆ ಬೇಜಾರು ಮಾಡಿಕೊಂಡು, ಏನಪ್ಪ ಮುಂದಿನ ದಾರಿ, ನನ್ನ ಕನಸುಗಳೆಲ್ಲ ಸತ್ತೋಯ್ತಾ, ಮತ್ತೆ ನಾನು ಇಷ್ಟೊಂದು ಉಳುಮೆ ಮಾಡಿ, ಹದ ಮಾಡಿ, ಶ್ರಮ ಮಾಡಿ ಇದಕ್ಕೆ ಫಲನೇ ಇಲ್ವಾ, ನನ್ನ ಶ್ರಮ ಎಲ್ಲ ವ್ಯರ್ಥ ಆಗ್ಬಿಡ್ತಾ ಅಂತ ಕಣ್ಣೀರನ್ನ ಹಾಕ್ತಾನೆ. ಆಗ ರೈತನ ಮಗ ಅಪ್ಪನಿಗೆ ಹೇಳ್ತಾನೆ, ಅಪ್ಪ ನೀನು ಪಟ್ಟಿದೆಯಲ್ಲ ಶ್ರಮ, ನಿನ್ನ ಪ್ರಯತ್ನ ಯಾವುದು ವ್ಯರ್ಥ ಆಗೋದಿಲ್ಲ ಅಪ್ಪ. ಒಂದು ವರ್ಷದಿಂದ ನೀನು ಆ ಭೂಮಿಯನ್ನ ಹದಗೊಳಿಸಿದ್ಯಾ, ಸ್ವಚ್ಛಗೊಳಿಸಿದ್ಯಾ, ಉಳುಮೆ ಮಾಡಿದ್ಯಾ, ತುಂಬ ಫಲವತ್ತನ್ನಾಗಿ ಮಾಡಿದ್ಯಾ ಅಪ್ಪ. ನೊಂದ್ಕೋಬೇಡ, ಮುಂದಿನ ವರ್ಷ ಬರುವ ಮಳೆಯ ಟೈಮಲ್ಲಿ ನೀನು ಬೀಜ ಬಿತ್ತನೆ ಮಾಡು, ಮಳೆ ಬಂದರೆ ಖಂಡಿತವಾಗಿ ಇದರ 10 ಪಟ್ಟು ಫಲ ಸಿಗುತ್ತೆ ಅಂತ ಮಗ ಹೇಳ್ತಾನೆ. ಏನೋ ಪಟ್ಟಣದಲ್ಲಿ ಓದ್ಕೊಂಡಿರೋ ಮಗ, ಅವನಿಗೇನು ಗೊತ್ತಾಗುತ್ತೆ ಹಳ್ಳಿ ಬುದ್ಧಿ ಎಲ್ಲ, ಅಯ್ಯೋ ಬಿಡು ಅವನು ಹೇಳ್ತಾನೆ ಅಂತ ಅವನಿಗೆ ಒಪ್ ಬರೋದೇ ಇಲ್ಲ. ಆದರೂ ಮಗನ ಮಾತು ಯಾಕೆ ತೆಗೆದಾಕ್ಬೇಕು, ನನ್ನ ಮಗ ಅಲ್ವಾ ವಿದ್ಯಾವಂತ ಅಂತ ಹೇಳಿ ರೈತ ಒಲ್ಲದ ಮನಸ್ಸಿನಲ್ಲೇ ನೆಕ್ಸ್ಟ್ ಉಳುಮೆ ಮಾಡಿ ಮುಂದಿನ ಬೆಳೆಯನ್ನ ಬೆಳಿಬೇಕು ಅಂತ ಹೇಳ್ಬಿಟ್ಟು ಬೀಜವನ್ನ ಬಿತ್ತನೆ ಮಾಡ್ತಾನೆ, ತುಂಬಾ ನೊಂದ್ಕೊಂಡು. ಆದ್ರೆ ಅದೃಷ್ಟವಶಾತ್ ತುಂಬಾ ಚೆನ್ನಾಗಿ ಮಳೆ ಬಂದ್ಬಿಡುತ್ತೆ ರೀ ಆ ಸರಿ.
ಅವನು ಏನು ಪ್ರಯತ್ನ ಪಟ್ಟು ಲಾಸ್ಟ್ ಟೈಮ್ ಕಳ್ಕೊಂಡಿದ್ದ ಬೆಳೆ ನೋಡಿ, ಆದರೂ 10 ಪಟ್ಟು ತುಂಬ ಚೆನ್ನಾಗಿ ಸೊಗಸಾಗಿ ಬೆಳೆ ಬಂದು ಬಿಡುತ್ತೆ. ಅವನು ಏನು ಲಾಸ್ಟ್ ಇಯರ್ ಪಡ್ಕೋಬೇಕಾಗಿತ್ತು ಆದಾಯ, ಅದರ 10 ಪಟ್ಟು ಆದಾಯ ಈ ಬೆಳೆಯಲ್ಲೇ ಸಿಕ್ಕಿಬಿಡುತ್ತೆ. ಆಗ ಮಗನನ್ನ ನೋಡಿ ಕಣ್ತುಂಬಿಕೊಂಡಂತಹ ರೈತ ಮಗನನ್ನ ಕರೆದು ಮುತ್ತಿಟ್ಟು ಹೇಳ್ತಾನಂತೆ, ಶಬಾಷ್ ಮಗನೇ, ಓದಿಸೋದಕ್ಕೂ ಸಾರ್ಥಕ ಆಯಿತು, ನಿನ್ನ ವಿದ್ಯೆ ನನಗೆ ಪ್ರೇರಣೆ ಆಗ್ಬಿಡ್ತಲ್ಲಪ್ಪ, ನಾನು ತುಂಬ ಹತಾಶನಾಗ್ಬಿಟ್ಟಿದ್ದೆ. ಅಂದರೆ ನಾನು ಪಟ್ಟಂತಹ ಪ್ರಯತ್ನ ಶ್ರಮ ಯಾವತ್ತೂ ವೇಸ್ಟ್ ಆಗಲ್ಲ ಅನ್ನೋದನ್ನ ನೀನು ಪ್ರೂವ್ ಮಾಡಿಬಿಟ್ಟೆ ಅಂತ. ಹೌದಲ್ವಾ? ನಿಜ ಜೀವನದಲ್ಲೂ ನಾವು ಹಾಗೆ ಅಲ್ವಾ? ಕೆಲವೊಂದು ಕನಸುಗಳನ್ನು ಇಟ್ಕೊಂಡು ಏನೋ ಆಗ್ಬಿಡುತ್ತೆ, ಏನೋ ಒಳ್ಳೇದಾಗುತ್ತೆ ಅಂತ ತುಂಬ ಒಂದು ಕನಸನ್ನ ಕಟ್ಟಿಕೊಂಡು, ಆಶಾಗೋಪುರವನ್ನ ಕಟ್ಟಿಕೊಂಡು ಒಂದು ಕೆಲಸವನ್ನ ಮಾಡಿರ್ತೀವಿ. ಆದರೆ ಅದು ಯಾಕೋ ತಕ್ಷಣದ ಫಲ ಸಿಗೋದೇ ಇಲ್ಲ ರೀ. ನಮ್ಮ ಹಣೆ ಬರ ಅನ್ನೋ ಏನೋ ಗೊತ್ತಿಲ್ಲ. ಆದರೆ ನಾವೆಷ್ಟು ಕಾಯ್ತೀವಲ್ಲ, ಅಷ್ಟು ಕಾದು ಕಾದು ಭಗವಂತ ಲಾಸ್ಟ್ಗೆ ಕೊಡ್ತಾನೆ ನೋಡಿ ಫಲ. ಎಷ್ಟು ಮಧುರ ಆಗಿರುತ್ತೆ, ಎಷ್ಟು ಸಿಹಿ ಆಗಿರುತ್ತೆ ಅಂದರೆ ನಾವೇನು ಇಷ್ಟು ದಿನ ಕಾದೋ ಅದರ 10 ಪಟ್ಟು ಫಲ ನಮಗೆ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಶ್ರಮ ಮತ್ತು ಪ್ರಯತ್ನ ಎಂದಿಗೂ ಯಾವತ್ತಿಗೂ ವೇಸ್ಟ್ ಆಗಲ್ಲ. ನೀವು ಕೂಡ ಓಪನ್ನ ಕಳ್ಕೋಬೇಡಿ. ನಿಮ್ಗಿಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ಬೇರೆಯವ್ರಿಗೂ ಶೇರ್ ಮಾಡಿ.